মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ವಿಶಾಲ ವಾರಿಧಿಯಲ್ಲಿ ತಮ್ಮ ಪ್ರಯಾಣವನ್ನು ಬಳಸ್ತಾ ಇದ್ದಾರೆ. ಅಲ್ಲಿನ ದೋಣಿಯನ್ನ ಹೇಗಿತ್ತು ಅನ್ನೋದನ್ನು ಹಿಂದಿನ ಧ್ವನಿಯ ತುಣುಕಿನಲ್ಲಿ ವಿವರಿಸ್ತಾ ಇದ್ದಿದ್ದನ್ನು ಗಮನಿಸಿದ್ವಿ. ಸ್ವಾಮೀಜಿ ಹೇಳ್ತಿದ್ರು, ಇಲ್ಲಿನ ದೋಣಿಗಳೆಲ್ಲ ಎರಡೆರಡು ಚುಕ್ಕಾಣಿಗಳು. ದೋಣಿಯವನು ತನ್ನ ಸಂ ಸಂಸಾರ ಸಮೇತನಾಗಿ ಅದೇ ದೋಣಿಯಲ್ಲೇ ವಾಸ ಮಾಡ್ತಾನೆ. ಹೆಚ್ಚು ಕಡಿಮೆ ಯಾವಾಗಲೂ ಚುಕ್ಕಾಣಿ ಹಿಡಿಯೋಳು ಅವನ ಹೆಂಡ್ತಿನೇ. ಒಂದು ಚುಕ್ಕಾಣಿಯನ್ನ ಕೈಗಳಿಂದ ಮತ್ತೊಂದು ಕಾಲ್ಗಳಿಂದ ನಿಯಂತ್ರಿಸ್ತಾಳೆ. ಈ ಹೆಂಗಸರ ಪೈಕಿ ನೂರಕ್ಕೆ ತೊಂಬತ್ತು ಜನ ತಮ್ಮ ಹಸುಗೂಸನ್ನ ಬೆನ್ನಿಗೆ ಕಟ್ಕೊಂಡಿರ್ತಾರೆ. ಆ ಪುಟ್ಟ ಚೀನಿ ಮಗುವಿನ ಕೈಕಾಲುಗಳು ಮಾತ್ರ ಹೀಗೆ ಜೋತಾಡ್ತಾ ಇರುತ್ತೆ. ತಾಯಿ ತುಂಬ ಚಟುವಟಿಕೆಯಿಂದ ಕಷ್ಟದ ಕೆಲಸಗಳನ್ನ ಮಾಡ್ತಾ ಓಡಾಡ್ತಿರ್ತಾಳೆ. ಭಾರವಾದ ವಸ್ತುಗಳನ್ನ ತಳ್ತಿರ್ತಾಳೆ, ಇಲ್ವೇ ತುಂಬ ಚಾಲಾಕಿನಿಂದ ದೋಣಿಯಿಂದ ದೋಣಿಗೆ ಜಿಗಿತಿರ್ತಾಳೆ. ಆದರೆ ಬೆನ್ನಿಗೆ ಕಟ್ಟಿದಂಥ ಆ ಪುಟ್ಟ ಕಿಟ್ಟಣ್ಣ ಮಾತ್ರ ತನ್ನ ಪಾಡಿಗೆ ತಾನು ಶಾಂತವಾಗಿರ್ತಾನೆ. ಇದೊಂದು ನಿಜಕ್ಕೂ ವಿಚಿತ್ರವಾದ ನೋಟವೇ ಸರಿ ಅಂತ ಹೇಳ್ತಿದ್ರು. ಮಾತು ಮುಂದುವರಿಸ್ತಾ ಹೇಳ್ತಾರೆ, ಅಲ್ದಲೆ ಅತ್ತಿಂದತ್ತ ಇತ್ತಿಂದತ್ತ ಓಡಾಡ್ತಲೇ ಆ ದೋಣಿಗಳು ಹಾಗೂ ದೊಡ್ಡ ಉಪದ ಉಗ್ಗಿ ಉಗ್ಗಿ ದೋಣಿಗಳ ನೂಕು ನುಗ್ಗಲು ಅಷ್ಟಿಷ್ಟಲ್ಲ. ಈ ಬಾಲಕ ಅದೆಂತಹ ಅಪಾಯದ ಮಡುವಿನಲ್ಲಿರ್ತಾನೆ ಅಂದರೆ ಯಾವ ಕ್ಷಣದಲ್ಲಾದರೂ ಕೂಡ ಅವನ ಪುಟ್ಟ ತಲೆಯ ಜಡೆ ಸಮೇತವಾಗಿ ಜಜ್ಜಿ ಹೋಗ್ಬೋದು. ಆದರೆ ಅವನು ಅದಕ್ಕೆಲ್ಲ ಹೆದರೋನಲ್ಲ. ಈ ಗಡಿಬಿಡಿ ಜೀವನದಲ್ಲಿ ಅವನಿಗೆ ಕಿಂಚಿತ್ತು ಆಸಕ್ತಿ ಇರದ ಹಾಗೆ ತೋರೋದಿಲ್ಲ. ಕೆಲಸ ಕಾರ್ಯದ ಭರಾಟೆಯಲ್ಲಿ ಮುಳುಗು ಹೋಗಿರುವಂಥ ಅವನ ತಾಯಿ ಆಗಾಗ ಕೊಡುವಂತಹ ಅಕ್ಕಿ ರೊಟ್ಟಿಯ ಚೂರನ್ನ ಕಡಿಯೋದ್ರಲ್ಲಿ ಅವನಿಗೆ ಸಂತೃಪ್ತಿ ಅನ್ನೋದನ್ನು ಸ್ವಾಮೀಜಿ ಹೇಳ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಚೀನಿ ಬಾಲಕ ಒಬ್ಬ ತತ್ವಜ್ಞಾನಿನ ಸರಿ ಅನ್ಬೋದು. ನಮ್ಮ ಭಾರತೀಯ ಹುಡುಗ ಇನ್ನು ಅಂಬೆಗಾಲಿಡೋದ್ರಲ್ಲಿ ಈತ ಕೆಲಸಕ್ಕೆ ಹೊರಟು ಬಿಡ್ತಾನೆ. ಜೀವನದ ಅವಶ್ಯಕತೆಗಳ ತತ್ವ ಇವನಿಗೆ ತುಂಬ ಚೆನ್ನಾಗಿ ಗೊತ್ತಾಗಿ ಹೋಗಿದೆ. ಭಾರತೀಯರ ಹಾಗೆ ಚೀನಿಯರ ನಾಗರಿಕತೆಗಳು ಇನ್ನೂ ಮುದುಡಿಕೊಂಡೇ ಇರೋದಕ್ಕೆ ಅವರ ಅತಿಯಾದ ಬಡತನ ಮುಖ್ಯ ಕಾರಣ ಅನ್ನೋದನ್ನು ನಾನು ಗಮನಿಸ್ತಾ ಇದ್ದೇನೆ. ಒಬ್ಬ ಸಾಮಾನ್ಯ ಭಾರತೀಯನ ಅಥವಾ ಚೀನಿಯನ ಮುಂದೆ ಅವನ ದೈನಂದಿನ ಜೀವನದ ಸಮಸ್ಯೆಗಳೇ ಭೀಕರವಾಗಿ ನಿಂತಿರೋದು, ಅವನಿಗೆ ಬೇರಾವುದೂ ಕೂಡ ಅದರ ಬಗ್ಗೆ ಚಿಂತೆಯೂ ಕೂಡ ಬರೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ.
ಹಾಂಗ್ಕಾಂಗಲ್ಲಿ ಹಡಗು ಮೂರು ದಿನಗಳ ಉಳ್ಕೊಂಡಿದ್ದರಿಂದ ಪ್ರಯಾಣಿಕರಿಗೆ ಕ್ಯಾರೆಂಟ್ ಅಥವಾ ಕ್ಯಾಂಟನ್ ನಗರವಂತ ಸಂದರ್ಶಿಸುವಂಥ ಅವಕಾಶ ಆಯಿತು. ಸಿಕಿಯಾಂಗ್ ನದಿಯ ಮಾರ್ಗವಾಗಿ ಎಂಬತ್ತು ಮೈಲಿ ಪ್ರಯಾಣ ಮಾಡಿಕೊಂಡು ಕ್ಯಾಂಟನ್ಗೆ ಬಂದು ತಲುಪಿದ್ರು. ಅದೇ ಪತ್ರದಲ್ಲಿ ಸ್ವಾಮೀಜಿ ಈ ನಗರದ ಬಗ್ಗೆ ಬರೀತಾರೆ. ಅಬ್ಬಾ, ಅದೆಂಥ ಜೀವನ, ಅದೆಂಥ ಗಡಿಬಿಡಿ, ನೀರಿನ ಮೇಲ್ಮೈಯನ್ನ ಸಂಪೂರ್ಣವಾಗಿ ಮುಚ್ಚಿಯೇ ಬಿಟ್ಟಿರೋ ಹಾಗೆ ಕಾಣುತ್ತೆ. ಅದೆಷ್ಟು ದೋಣಿಗಳು, ಕೇವಲ ವ್ಯಾಪಾರದ ದೋಣಿಗಳಷ್ಟೇ ಅಲ್ಲ, ಮನೆಗಳಿಗೂ ಆಗಿರುವಂತಹ ನೂರಾರು ದೋಣಿಗಳು. ಕೆಲವೊಂದು ಅದೆಷ್ಟು ಸುಂದರ, ಅದೆಷ್ಟು ದೊಡ್ಡವು. ಅಬ್ಬಾ, ನಿಜ ಹೇಳಬೇಕು ಅಂದರೆ ಕೆಲವು ದೋಣಿಗಳಲ್ಲಂತೂ ಎರಡು ಮೂರು ಮಹಡಿಗಳು, ಮನೆಗಳತ್ತ ಸುತ್ತ ಜಗಲಿಗಳು, ಅಲ್ಲಲ್ಲದೆ ಓಡಾಡೋದಕ್ಕೆ ರಸ್ತೆಗಳು ಎಲ್ಲ ಇವೆ ಅಂದರು. ಇಲ್ಲಿ ಸ್ವಾಮೀಜಿ ಇದುವರೆಗೆ ತಾವು ಕೇಳಿ ಅರಿಯದಂಥ ಅದೆಷ್ಟೋ ಹೊಸ ವಿಚಾರಗಳನ್ನು ಇಲ್ಲಿ ತಿಳ್ಕೊಂಡು ಹಾಗಾಗ್ತಾ ಇದೆ. ಚೀನಾದಲ್ಲಿ ಆಗ ಜನಪ್ರಿಯವಾಗಿದ್ದಂತಹ ಪಾದಗಳನ್ನು ಕಟ್ಟುವ ಪದ್ಧತಿಯನ್ನು ಕಂಡ್ರು. ಸ್ತ್ರೀ ಸ್ತ್ರೀಯ ಪಾದಗಳು ಚಿಕ್ಕದಾಗಿದ್ದಷ್ಟು ಅವಳ ಸೌಂದರ್ಯ ಅಧಿಕ ಅನ್ನೋದು ಚೀನಿಯರ ಭಾವನೆ. ಹಾಗಾಗಿ ಬಾಲ್ಯದಿಂದಲೂ ಕೂಡ ಹೆಣ್ಣು ಮಕ್ಕಳಿಗೆ ಬಲ ಬಲ ಚೀನಿ ಬಲ ಚೀನಾಕ್ಕೆ ಬಂದವರೆಲ್ಲ ಬುದ್ಧನ ಸಂದೇಶವನ್ನು ಹೊತ್ಕೊಂಡು ತಂದರು. ಹಾಗೆ ಈ ಮೂಲಕ ಭಾರತೀಯ ಚಿಂತನೆಯು ಕೂಡ ಚೀನಿ ನಾಗರಿಕ ನಾಗರಿಕತೆಯ ಮೇಲೆ ಮಹತ್ವವಾದ ಪೂರ್ಣವನ್ನ ಮಹತ್ವಪೂರ್ಣವಾದಂತಹ ಪ್ರಭಾವವನ್ನು ಬೀರ್ತು ಅಂತ ಕೂಡ ನಾವಿಲ್ಲಿ ಗಮನಿಸ್ಬೋದು. ಹಾಂಗ್ಕಾಂಗ್ನಿಂದ ಹೊರಟಂತ ಹಡಗು ಪೆನನ್ಸುಲಾರ್ ಜಪಾನಿನ ನಾಗಸಾಕಿಯನ್ನ ತಲುಪಿ ಲಂಗರು ಹಾಕ್ತು. ನಗರವನ್ನು ನೋಡ್ಕೊಂಡು ಬರೋದಕ್ಕೆ ಹೊರಟಂತ ಸ್ವಾಮೀಜಿ ಅಲ್ಲಿನ ನೋಟವನ್ನು ಕಂಡು ನಿಬ್ಬೆರಗಾದ್ರು. ಅಲ್ಲಿನ ಪ್ರತಿಯೊಂದು ಅಂಶವೂ ಕೂಡ ಅವ್ರಿಗೆ ಬಹಳ ಇಷ್ಟ ಆಯಿತು. ಜಪಾನಿಯರನ್ನ ಕೊಂಡಾಡ್ತಾ ಅವರು ತಮ್ಮ ಮದ್ರಾಸಿ ಶಿಷ್ಯರಿಗೆ ಹಲವಾರು ಪತ್ರಗಳ ಮೂಲಕ ಅವ್ರಿಗೆ ಅಲ್ಲಿ ವಿಚಾರವನ್ನು ತಿಳಿಸ್ತಾರೆ. ಒಂದು ಪತ್ರದಲ್ಲಿ ಹೀಗೆ ಬರೀತಾರೆ: ಈ ಜಪಾನಿಯರು ಜಗತ್ತಿನಲ್ಲೇ ಅತ್ಯಂತ ಶುಚಿಯಾಗಿರುವಂಥವ್ರು. ಇಲ್ಲಿ ಪ್ರತಿಯೊಂದು ತುಂಬ ಚೊಕ್ಕಟ, ಅಚ್ಚುಕಟ್ಟು. ಹೆಚ್ಚು ಕಡಿಮೆ ಪ್ರತಿಯೊಂದು ರಸ್ತೆಯೂ ಕೂಡ ಅಗಲವಾಗಿದೆ, ಪ್ರತಿಯೊಂದು ರಸ್ತೆಯೂ ನೇರವಾಗಿದೆ, ಹಾಗೆ ಸಮತಟ್ಟಾಗಿದೆ. ಇವರ ಪುಟ್ಟ ಮನೆಗಳು ಹಕ್ಕಿಯ ಪಂಜರದ ಹಾಗಿದೆ. ಪ್ರತಿಯೊಂದು ಹಳ್ಳಿ ಪಟ್ಟಣದ ಹಿನ್ನೆಲೆಯಲ್ಲೂ ಕೂಡ ಪೀತದಾರು ವೃಕ್ಷಗಳ ವೃಕ್ಷದಂತಹ ವ್ರತವಾದಂತಹ ನಿತ್ಯ ಹರಿದ್ವರ್ಣದ ಸುಂದರ ಬೆಟ್ಟ ಇದೆ. ಈ ಜಪಾನಿಯರ ವೇಷಭೂಷಣಗಳು, ನಡಿಗೆ, ಮಾತುಕತೆ, ಅಭಿರುಚಿಗಳು, ಆ ಹಾವಭಾವಗಳು ಪ್ರತಿಯೊಂದು ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡೋ ಹಾಗಿತ್ತು ಅಂತ. ಇಲ್ಲಿನ ಜನಜೀವನವನ್ನು ಕಂಡು ತುಂಬ ಕುತೂಹಲಗೊಂಡಂಥ ಸ್ವಾಮೀಜಿ ಜಪಾನಿನ ಒಳಭಾಗವನ್ನು ಸಂದರ್ಶನ ಮಾಡೋದಕ್ಕೆ ಇಚ್ಛೆಪಟ್ಟರು. ಹಾಗಾಗಿ ಅವರು ಕೋಬೆ ಅನ್ನುವಂತಹ ಹಡಗಿನಿಂದ ಇಳಿದು ರಸ್ತೆ ಮಾರ್ಗವಾಗಿ ಯೋಕೋಹಾಮಾಗೆ ಹೊರಟಿದ್ದಾರೆ. ತಮ್ಮ ಮುಂದಿನ ಪ್ರಯಾಣಕ್ಕೆ ಅವರು ಹಡಗು ಹತ್ತಬೇಕಾದದ್ದು ಯೋಕೋಹಾಮಾದಲ್ಲೇ.
ದಾರಿಯಲ್ಲಿ ಅವರು ಮೂರು ಪ್ರಮುಖ ನಗರಗಳಿಗೆ ಭೇಟಿಯನ್ನು ಕೊಟ್ಟರು. ಮುಖ್ಯ ಕೈಗಾರಿಕಾ ಕೇಂದ್ರವಾಗಿದ್ದಂಥ ಒಸಾಕ, ಹಿಂದಿನ ರಾಜಧಾನಿ ಕ್ಯಾಟೋ ಹಾಗೂ ಇಂದಿನ ರಾಜಧಾನಿ ಟೋಕಿಯೋ. ಜಪಾನಿನ ಭೇಟಿಯ ಈ ಸಂದರ್ಭದಲ್ಲಿ ಸ್ವಾಮೀಜಿ ಇಲ್ಲಿನ ಜನಜೀವನವನ್ನು ಅದರ ಮೂಲಭೂತ ಅಂಶಗಳ ಕಡೆಗೆ ವಿಶೇಷ ಗಮನ ಕೊಡ್ತಾರೆ. ಹಾಗೆ ಅವರ ಸಂಸ್ಕೃತಿ ಸಂಪ್ರದಾಯಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು ಅನ್ಬೋದು. ಆದರೆ ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರನ್ನು ಆಕರ್ಷಿಸಿದ್ಯಾವುದು ಗೊತ್ತೇನು? ಜೀವನದ ಪ್ರತಿಯೊಂದು ರಂಗದಲ್ಲೂ ಎದ್ದು ಕಾಣ್ತಾ ಇದ್ದಂಥ ಪ್ರಗತಿಯ ಹಂಬಲ, ಅಭಿವೃದ್ಧಿಯ ಕುರಿತಾದಂತಹ ತೀವ್ರವಾದ ಉತ್ಸಾಹ ಈ ಜಪಾನಿಯರಲ್ಲಿತ್ತು. ಕೈಗಾರಿಕೆ, ವಿದ್ಯಾಭ್ಯಾಸ, ವ್ಯವಸಾಯ ಮೊದಲಾದ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮುನ್ನಡೆಯನ್ನು ಸಾಧಿಸಿ ಸ್ವಾವಲಂಬಿಗಳಾಗಬೇಕು ಅನ್ನುವಂಥ ಅವರ ಛಲವನ್ನು ಸ್ವಾಮೀಜಿ ಹೃತ್ಪೂರ್ವಕವಾಗಿ ಮೆಚ್ಚಿಕೊಂಡ್ರು. ಆದರೆ ಅವ್ರಿಗೆ ಪ್ರತಿಕ್ಷಣವೂ ಕೂಡ ಭಾರತದ ಚಿಂತೆ ಅಂತ ಬೇರೆ ಹೇಳಬೇಕಿಲ್ಲ. ಇವರಿಂದ ತಮ್ಮವರು ಕಲ್ತ್ಕೊಳ್ಬೇಕಾದದ್ದು ಅದೆಷ್ಟಿದೆ ಅಂತ ಅವರ ಮನಸ್ಸು ಮತ್ತೆ ಮತ್ತೆ ಆಲೋಚನೆ ಮಾಡ್ತಿತ್ತು. ತಮ್ಮ ಶಿಷ್ಯರಿಗೆ ಬರೆದಂಥ ಪತ್ರದಲ್ಲಿ ಸ್ವಾಮೀಜಿ ಜಪಾನಿಯರ ಮುನ್ನಡೆಯ ಬಗ್ಗೆ ಕೂಡ ತಿಳಿಸ್ತಾ ಹೇಳ್ತಾರೆ. ಈ ಜಪಾನಿಯರು ಆಧುನಿಕ ಯುಗದ ಬಲವಾದ ಜೀವನ ಅವಶ್ಯಕತೆಗಳ ಬಗ್ಗೆ ಸಂಪೂರ್ಣ ಎಚ್ಚೆತ್ತಿರೋ ಹಾಗೆ ತೋರುತ್ತೆ. ಈಗ ಅವರು ತಾವೇ ಅನ್ವೇಷಿಸಿದಂತಹ ಹೊಸ ಬಗೆಯ ಕೋವಿಗಳಿಂದ ಸಜ್ಜಾದ ಆಧುನಿಕ ಸೈನ್ಯ ಅಥವಾ ಸೈನಿಕ ಪಡೆಯನ್ನ ನಿರ್ಮಿಸ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲದೆ ತಮ್ಮ ನೌಕಾಪಡೆಯನ್ನ ಬೆಳೆಸ್ಕೊಂಡು ಹೋಗ್ತಲೇ ಇದ್ದಾರೆ. ಇಲ್ಲಿನ ಬೆಂಕಿ ಕಡ್ಡಿಯ ಕಾರ್ಖಾನೆಗಳನ್ನು ನೋಡೋದಕ್ಕದೆಷ್ಟು ಚಂದ ಗೊತ್ತೇನೋ. ಅಂತೂ ಅವರು ತಮ್ಮ ರಾಷ್ಟ್ರಕ್ಕೆ ಬೇಕಾದದ್ದೇನೇನಿತ್ತೋ ಎಲ್ಲವನ್ನೂ ಕೂಡ ತಾವೇ ಉತ್ಪಾದಿಸುವಂತಹ ಹಠವನ್ನು ತೊಟ್ಟಿದ್ದಾರೆ ಅನ್ಬೋದು. ಸರ್ವಸಂಗ ಪರಿತ್ಯಾಗಿಯಾದಂಥ ಸನ್ಯಾಸಿಯೊಬ್ಬ ಲೌಕಿಕ ಜೀವನದ ಸಮೃದ್ಧಿ ಸುವ್ಯವಸ್ಥೆಗಳಿಗೆ ಬೇಕಾಗಿರುವಂಥ ಅವಶ್ಯಕತೆಗಳನ್ನು ಎತ್ತಿ ತೋರಿಸುವಂತಹ ಸ್ವಾರಸ್ಯವನ್ನು ನಾವಿಲ್ಲಿ ಗುರುತಿಸ್ಬೋದು. ಅಲ್ಲದೆ ಭಾರತದ ಸದ್ಯದ ದುಸ್ಥಿತಿಗೆ ಬಹುಮಟ್ಟಿಗೆ ಕಾರಣವಾದ ಭಾರತೀಯ ಆಲಸ್ಯ ಹಾಗೆ ಕೂಪಮಂಡೂಕ ಬುದ್ಧಿಯನ್ನು ತೀಕ್ಷ್ಣವಾಗಿ ಖಂಡಿಸಿ ಸ್ವಾಮೀಜಿ ಮುಂದಿನ ಪತ್ರದಲ್ಲಿ ಬರೀತಾರೆ. ಏನಂತ ಬರೆದ್ರು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.